Nayana Bhargava news ಮುಖ್ಯಾಂಶಗಳು. ಕ್ರೀಡೆ ಇಲ್ಲದ ಜೀವನ ಕೀಟತಿಂದ ಹಣ್ಣಿನಂತೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ. ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ಕ್ರೀಡಾಕೂಟ, ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ. ವಾರ್ತೆಗಳ ವಿವರ. ಅದೊಂದು ಕ್ರೀಡಾಕೂಟದ ಕಾರ್ಯಕ್ರಮ. ಆ ಕ್ರೀಡಾಕೂಟದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಾಲೂಕಾ ಕಸಾಪ ಅಧ್ಯಕ್ಷರು, ಪುರಸಭೆಯ ಅಧ್ಯಕ್ಷರು ಮಕ್ಕಳೊಂದಿಗೆ ವಾಲಿಬಾಲ್ ಅನ್ನ ಆಡಿದರು ಮತ್ತು ಕಬಡ್ಡಿಯನ್ನ ಆಡಿ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನ ನೀಡಿದರು. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಮುದ್ದೇಬಿಹಾಳ ತಾಲೂಕಿನ ಕೇಸಾಪುರದ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ. ಶನಿವಾರ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ನಾಲ್ಕನೇ ವಾರ್ಷಿಕ ಕ್ರೀಡಾಕೂಟದ ಉತ್ಸವದಲ್ಲಿ ಈ ದೃಶ್ಯಗಳು ಕಂಡುಬಂದವು.
ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನ ಉತ್ಸಾಹ ನಾಲ್ಕನೇ ವಾರ್ಷಿಕ ಕ್ರೀಡಾಕೂಟದ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ, ಕ್ರೀಡೆ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನಂತೆ, ಸದೃಢ ದೇಹಕ್ಕೆ ಕ್ರೀಡೆ ಅವಶ್ಯಕವೆಂದರು. ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರತಿಯೊಂದು ಶಾಲೆಗಳಲ್ಲಿ ಕ್ರೀಡಾ ಉತ್ಸವ ಆಗಬೇಕು. ಒಂದು ದೇಶದ ಸಾಮರ್ಥ್ಯ ಆ ದೇಶಕ್ಕೆ ಕ್ರೀಡೆಯಲ್ಲಿ ಬಂದಂತಹ ಚಿನ್ನದ ಪದಕಗಳಿಂದ ಅಳೆಯುತ್ತಾರೆ. ವಿದ್ಯಾರ್ಥಿಗಳು ದುರಭ್ಯಾಸಕ್ಕೆ ಬಲಿಯಾಗದೆ ಉತ್ತಮ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಬೇಕು. ಜಂಕ್ ಫುಡ್ ಸೇವನೆಯಿಂದ ಇಂದಿನ ಮಕ್ಕಳು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ ಎಂದರು.
ಪ್ರತಿ ಶಾಲೆಯಲ್ಲಿನೂ ಕ್ರೀಡಾ ಉತ್ಸವ ಆಗಬೇಕು. ಈ ರೀತಿಯಲ್ಲಿ ಇಂತಹ ಕ್ರೀಡಾ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಸಿದ್ಧಾರ್ಥ ಪಬ್ಲಿಕ್ ಶಾಲೆಯವರು ಗ್ರಾಮೀಣ ಮಟ್ಟದಲ್ಲಿ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನ ಕೊಡಲಿಕ್ಕೆ ಕಠಿಣಬದ್ಧವಾಗಿ ಡಾಕ್ಟರ್ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಿರವರ ಕರ್ಜಿಗಿರವರ ಒಂದು ಸಲಹೆ, ಸೂಚನೆ, ಮಾರ್ಗದರ್ಶನದ ಮೇರೆಗೆ ಶಾಲೆ ಅತ್ಯುನ್ನತವಾಗಿ ಬೆಳೀತಾ ಇದೆ. ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನ ಇಲ್ಲಿ ಗುರುಗಳು, ಇಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲಿ ಆಡಳಿತ ಮಂಡಳಿಯವರು ನೀಡ್ತಾ ಇರತಕ್ಕಂಥದ್ದು ಶ್ಲಾಘನೀಯವಾಗಿರ್ತಕ್ಕಂಥ ವಿಷಯ ಅಂತಕ್ಕಂಥದ್ದಾಗಿ ನಾನು ಭಾವಿಸ್ತಾ ಇದ್ದೇನೆ. ಜೀವನದಲ್ಲಿ ಕ್ರೀಡೆ ಇಲ್ಲದ ಜೀವನ ಕೀಟತಿಂದ ಹಣ್ಣಿನಂತೆ ಅಂತ. ಅದಕ್ಕಾಗಿ ನಮ್ಮ ಅರಿಸ್ಟಾಟಲ್ ಅವರು ಹೇಳ್ತಾರೆ, ಉತ್ತಮ ದೇಹದಲ್ಲಿ ಮಾತ್ರ ಉತ್ತಮ ಮನಸ್ಸಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೇಳ್ತಾರೆ. ಅದಕ್ಕಾಗಿ ಆಟ ಅಂತಕ್ಕಂಥದ್ದು ಜೀವನದಲ್ಲಿ ಬಹಳ ಮುಖ್ಯ. ನಮ್ಮ ಜೀವನ ಮಟ್ಟ ಏನಾಗಿದೆ, ಕುರ್ಕುರೆ ಅದು ಇದು ತಿಂದು ಆಟ ಪಾಠ ಇಲ್ಲದೆ ನಾವು ಕೇವಲ ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು ವರ್ಷದಲ್ಲೇ ಬದುಕ್ತೀವಿ. ಆದರೆ ಅದಕ್ಕಿಂತ ಪೂರ್ವದಲ್ಲಿ ಪೂರ್ವಜರು ನಮ್ಮ ಪೂರ್ವಜರು ನೂರು ನೂರು ವರ್ಷ ಬದುಕ್ತಿದ್ರು ಅಂತಕ್ಕಂಥದ್ದಾಗಿ. ನಮ್ಮ ಲಾಂಗ್ ಜೀವನ ಆಗಬೇಕಾದ್ರೆ ನಾವು ಉತ್ತಮ ಹವ್ಯಾಸಗಳನ್ನ ಬಳಸ್ಕೋಬೇಕು. ಉತ್ತಮ ಹವ್ಯಾಸಗಳಲ್ಲಿ ಆಹಾರ ಅಂತಕ್ಕಂಥದ್ದು, ಆಹಾರ ಪಡಿತಕ್ಕಂಥದ್ದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ತಿಂದಿರ್ತಕ್ಕಂಥ ಆಹಾರವನ್ನ ಕರಗಿಸ್ತಕ್ಕಂಥ ವ್ಯಾಯಾಮ, ಆಟ ಪಾಠ, outdoor outdoor game, indoor game ಎಲ್ಲ ಬಹಳ ಮುಖ್ಯವಾಗಿರ್ತಾವ. ಇವತ್ತು ಸ್ವತಃ ನಾನೇ ಕ್ರೀಡಾಪಟು ಇದ್ದೇನೆ. ವಾಲಿಬಾಲು, ಕ್ರಿಕೆಟ್ ಯಾವುದೇ ಸಂದರ್ಭದಲ್ಲಿ ಆಡ್ತಾ ಇರ್ತೀನಿ. ಆಮೇಲೆ ಬೆಳಗ್ಗೆ ವಾಕಿಂಗು, ರನ್ನಿಂಗ್ ಎಲ್ಲ ಮಾಡ್ತಾ ಇರ್ತೀನಿ. ಇವತ್ತು ಐವತ್ತನೇ ವಯಸ್ಸಲ್ಲಿ ಸಹಿತ. ನಮ್ಮ ಮಾರುತಿ ಸರ್ ಗೊತ್ತಿರಬೇಕು, ನೀವು ಮಾಡಿರ್ತಕ್ಕಂಥ ಮಾರ್ಚ್ ಪಾಸ್ಟ್ ಮಿಲಿಟರಿನಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಮಾಡಿಸ್ತಾರೆ. ಆಟ ಪಾಠಗಳಲ್ಲಿ ಬಹಳ ಹೆಚ್ಚು ದೈಹಿಕ ಕಸರತ್ತಿಗೆ ಬಹಳ ಮಹತ್ವ. ನಾನು ಪೊಲೀಸ್ ಅಂತೇಳಿ ಬಿಜಾಪುರ ಜಿಲ್ಲೆನಲ್ಲಿನೇ ಸೆಲೆಕ್ಷನ್ ಆಗಿರ್ತಕ್ಕಂಥವ. ನಿಮ್ಮಲ್ಲಿ ಏನು ಇವತ್ತು ನೂರು ಮೀಟರ್ ರನ್ನಿಂಗು, ಎರಡ್ನೂರು ಮೀಟರ್ ರನ್ನಿಂಗು, ಎಂಟುನೂರು metre running, high jump, long jump, shot put, discus ಎಲ್ಲವನ್ನ ಎಸೆದು ಸೆಲೆಕ್ಷನ್ ಆಗಿ ಪೊಲೀಸ್ ಪರೀಕ್ಷೆಯಲ್ಲಿ ಬಿಜಾಪುರ, ಅಖಂಡ ಬಿಜಾಪುರ ಜಿಲ್ಲೆಗೆ, ಬಿಜಾಪುರ ಬಾಗಲಕೋಟೆ ಎರಡು ಜಿಲ್ಲೆ ಕೂಡಿ ಪೊಲೀಸ್ ಸೆಲೆಕ್ಷನ್ ಇದ್ದಾಗ ನಾನು ಪ್ರಥಮ ರ್ಯಾಂಕ್ ಬಂದು ಎರಡು ವರ್ಷ ಪೊಲೀಸ್ ಕಾನ್ಸ್ಟೇಬಲ್ ಅಂತೇಳಿ ಇದೆ ಸೋಲಾಪುರದಲ್ಲಿರ್ತಕ್ಕಂಥ ಎಸ್ ಪಿ ಆಫೀಸ್ನಲ್ಲಿ ಸೆಲೆಕ್ಷನ್ ಆಗಿ ಅದೇ ಗ್ರೌಂಡಲ್ಲಿ ಒಂಬತ್ತು ತಿಂಗಳು ತರಬೇತಿ ಮಾಡಿದ್ದೇನೆ. ಅದಕ್ಕಾಗಿ ಎಜುಕೇಶನ್ ಅಂತ ಕರಿತೀವಿ ನಾವು. ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಕೇವಲ ಫಸ್ಟ್ ರ್ಯಾಂಕ್ ರಾಜು ಆಗಬಾರ್ದು. ನಾವು ಆಟ ಪಾಠ ಆಡದೇನೆ ಬರೀ ಬುಕ್ಕಿಶಾಗಿ ಓದಿ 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 ಮಾಡಿದ್ರೆ ಉಪಯೋಗ ಇಲ್ಲ. ಟೊಮೆಟೊ ಹಣ್ಣಿನ ಮ್ಯಾಗ ತೆಂಗಿನಕಾಯಿ ಇದ್ದಂಗೆ ಆಗ್ತದ. ಅದಕ್ಕಾಗಿ ಜ್ಞಾನ ಇರಬೇಕು, ಸಾಮಾನ್ಯ ಜ್ಞಾನ ಇರಬೇಕು, ಆಟೋಟಗಳಿರಬೇಕು. ಇವತ್ತು ನಮ್ಮ ದೇಶದ ಶಕ್ತಿ ಸಾಮರ್ಥ್ಯವನ್ನು ಅಳಿತಕ್ಕಂಥದ್ದು ನಮ್ಮಲ್ಲಿ ಎಷ್ಟು ಬಾಂಬ್ ಇದಾವ, ಎಷ್ಟು ಮದ್ದು ಗುಂಡುದಾವ ಒಂದು ಆಗೋದಿಲ್ಲ. ನಮ್ಮ ದೇಶದ ಒಂದು ಮೆಡಲ್ಸ್ಗಳು ಎಷ್ಟಿದಾವ, ಕ್ರೀಡಾಕೂಟದಲ್ಲಿ ಎಷ್ಟು ನಾವು ಬಹುಮಾನವನ್ನು ತೆಗೆದುಕೊಂಡಿವಿ, ಅದರ ಮೇಲೆ ನಮ್ಮ ದೇಶದ ಶಕ್ತಿ ಸಾಮರ್ಥ್ಯ ಆಯ್ತಾ. ಕುರ್ಕುರೆ ತಿನ್ನಬಾರ್ದು, ಉತ್ತಮ ಹೊಳೆ ಹಾಲು ಕುಡಿಬೇಕು, ಸಜ್ಜಕ ತುಪ್ಪ ಇಂಥ ಉತ್ತಮ ಆಹಾರದ ಪದ್ಧತಿ ಇರಬೇಕು. ಆಮೇಲೆ ಗುಟ್ಕಾ ತಿನ್ನೋದು, ತಂಬಾಕು ತಿನ್ನೋದು, ಸರಾಯಿ ಕುಡಿಯೋದು ಅಂತ ಯಾವುದೂ ದುಶ್ಚಟಗಳಿಗೆ ಬಲಿ ಆಗಬಾರ್ದು. ಯಾಕಂದ್ರೆ ಹಾಲು ಕುಡಿಯೋ ಮಕ್ಕಳು ಬದುಕ್ತಾ ಇಲ್ಲ ಇವತ್ತು. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾನ್ಸರ್ ಬರ್ತಾ ಇದೆ. ಬಹಳ ಜನರಿಗೆ ಮೊಬೈಲ್ ಟಿವಿ ನೋಡೋದ್ರಿಂದ ಕಣ್ಣಿಗೆ ಚಸ್ಮಾ ಬರ್ತಾ ಇದಾವೆ. ಅದಕ್ಕಾಗಿ ಉತ್ತಮ ಹವ್ಯಾಸ ಇರಬೇಕು. ಟಿವಿ ಕಡಿಮೆ ನೋಡ್ಬೇಕು, ಮೊಬೈಲ್ ಕಡಿಮೆ ನೋಡ್ಬೇಕು.
ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಕ್ರೀಡೆಗಳಿಂದ ಬಹುಮುಖಿ ಪ್ರಯೋಜನ ಮತ್ತು ದೈಹಿಕ ಸಾಮರ್ಥ್ಯ ಮತ್ತು ಶೈಕ್ಷಣಿಕ ಕಾರ್ಯಕ್ಷಮತೆಯ ಕ್ಷೇತ್ರವನ್ನು ಮೀರಿ ವಿಸ್ತರಿಸುತ್ತವೆ ಎಂದರು.
ಫಸ್ಟ್ ತ್ರೀ ಪ್ಲೇಯರ್ಸ್ ನಾ ಖೋಖೋ ಬಗ್ಗೆ ನಾನು ನನ್ನ ಶಾಲೆಯ ಮುಗಿದ ನಂತರ ನಾನು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಸ್ಪೋರ್ಟ್ಸ್ ನಾನು ಹಿಂದಿದ್ದಾಗ ಸಹ ಆ ಕ್ರೀಡೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವಂತ ಕೆಲಸ ಮಾಡ್ತಾ ಇದ್ದೆ. ನಾನು ಕಾಲೇಜ್ ಕಲಿಯುವಂತಹ ಸಂದರ್ಭದಲ್ಲಿ ಮುದ್ದೇಬಿಹಾಳ ಹಾಗೂ ನಾಲ್ಕು ಪಟ್ಟಣ ನಡುವೆ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದು ಅಥವಾ ತೊಂಬತ್ತಾರರಲ್ಲಿ ನಡೆದಿರುವಂತಹ ಖೋಖೋ ಪಂದ್ಯ ಎಂಥ ರೋಚಕ ಪಂದ್ಯಪ್ಪ ಅಂತಂದ್ರೆ ಅಲ್ಲಿ ನಿರ್ಣಾಯಕರ ಪಾತ್ರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿರೋದ್ರಿಂದ ಪಂದ್ಯವನ್ನ ಒಂದು ತಿಂಗಳ ಮಟ್ಟಿಗೆ ರದ್ದು ಮಾಡಿ ಮತ್ತೊಮ್ಮೆ ಆಡಿಸಿ ಆ ಆ ಸಂದರ್ಭದಲ್ಲಿ ನಮ್ಮ ಶಾಲೆ ವಿ ಬಿ ಸಿ ಹೈಸ್ಕೂಲ್ ಶಾಲೆ ಆ ಟೈಮಿಗೆ ಏನಪ್ಪಾ ಅಂತಂದ್ರೆ ರಾಜ್ಯ ಮಟ್ಟವನ್ನು ಪ್ರದರ್ಶಿಸುವಂತ ಒಂದು ಕಾರ್ಯವನ್ನು ಮಾಡ್ತೀವಿ. ಅದಕ್ಕೆ ಮಾರುತಿ ಸರ್ ಇವತ್ತು ಏನ್ ಮಾಡ್ರಪ್ಪ ಅಂದ್ರೆ ನೀವೆಲ್ಲ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯತ್ತಿನ ನಿಮ್ಮ ವಿದ್ಯೆಯ ಜೊತೆಗೆ ನೀವು ಡಾಕ್ಟರ್ಸ್, ಇಂಜಿನಿಯರ್ಸ್ ಎಲ್ಲ ಆಗೋದ್ರ ಜೊತೆಗೆ ಸ್ಪೋರ್ಟ್ಸ್ ಮೆನ್ ಆಗಬೇಕು. ನಮ್ಮ ದೇಶಕ್ಕೆ ಅಮೆರಿಕ, ಚೀನಾ ಅವೆಲ್ಲ ದೇಶಗಳಲ್ಲಿ ಏನಪ್ಪಾ ಅಂದ್ರೆ ಬಹುಮಾನಗಳನ್ನ ಪ್ರಥಮ ಕಂಚಿನ ನಮ್ಮ ಬಂಗಾರದ ಪದಕ ಪಡೆದ್ರೆ ನಾವೆಲ್ಲೋ ಎರಡು ಮೂರು ಕಂಚಿನ ಪದಕಗಳನ್ನು ಪಡೆದಿರುವಂತಹ ಉದಾಹರಣೆಗಳು ಬಹಳಷ್ಟು ಅದಾವ. ಅದಕ್ಕೆ ಅದ್ರ ಜೊತೆಗೆ ನೀವು ವಿದ್ಯಾರ್ಥಿಗಳು ನಮ್ಮ ದೇಶಕ್ಕಾಗಿ ಬಂಗಾರದ ಪದಕಗಳನ್ನು ತರಲಿ. ನೀವು ಕ್ರೀಡೆ ಇದರ ಜೊತೆಗೆ ವಿದ್ಯಾ ವಿದ್ಯಾಭ್ಯಾಸದ ಜೊತೆಗೆ ವಿದ್ಯಾರ್ಥಿಗಳು ಕ್ರೀಡೆ ಜೊತೆಗೆ ಕ್ರೀಡೆಗೂ ಆಸಕ್ತಿ ಕೊಡಬೇಕಂತೇಳಿ ಇದೇ ಕ್ರೀಡಾ ಯೋಜನೆಯನ್ನು ಮಾಡಿದ್ದೀರಿ. ಮಾಡಿರುವಂತಹ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದ ಧನ್ಯವಾದ. ಒಂದು ಶಾಲೆಯನ್ನು, ಭವ್ಯವಾದ ಶಾಲೆಯನ್ನ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆ ಅಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಏನ್ ಮಾಡಿರಿ, ನಾ ಇಲ್ಲಿ ಯಾರು ಹೋಗ್ತಾ ಇದ್ದೆ ಯಾವಾಗ ಒಳಗೆ ಬಂದು ನೋಡಿದ್ದಿಲ್ಲ. ಅದಕ್ಕೆ ಇಂಥ ಒಂದು ಅದ್ಭುತ ಶಾಲೆ ಮಾಡಿದಿರಿ. ನಿಮ್ಮ ಇನ್ನೂ ಉತ್ತಮ ಉತ್ತಮ ಉತ್ತಮವಾಗಿ ಇನ್ನೂ ಉತ್ತಮ ಕೇರಳ ಶಾಲೆ.
ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್ ಹಾಗೂ ಮುಖ್ಯ ಶಿಕ್ಷಕ ಮಾರುತಿ ರುದ್ರಾಪುರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿರುವ ಮಕ್ಕಳಿಗಾಗಿ ಗುಣಮಟ್ಟದ ಭವ್ಯ ಶಾಲೆಯನ್ನ ತೆರೆಯಲಾಗಿದೆ. ಶಾಲೆಗಳಲ್ಲಿಯ ಕ್ರೀಡಾಕೂಟದಿಂದ ಮಕ್ಕಳಲ್ಲಿ ನಾಯಕತ್ವ ಗುಣ ಬರುತ್ತದೆ. ಕ್ರೀಡೆ ಮತ್ತು ಆಟಗಳು ದೀರ್ಘಕಾಲದವರೆಗೆ ಶಿಕ್ಷಣ ಸಂಸ್ಥೆಗಳ ಅವಿಭಾಜ್ಯ ಅಂಗವಾಗಿದೆ. ಇಂದಿನ ಮಕ್ಕಳು ಬೇಕರಿ ಪದಾರ್ಥ, ಜಂಕ್ ಫುಡ್ ಸೇವನೆಯನ್ನ ಮಾಡದೆ ಮನೆಯಲ್ಲಿ ಮಾಡುವಂತಹ ಆಹಾರ ಸೇವನೆಯಿಂದ ಉತ್ತಮ ಆರೋಗ್ಯ ಪಡೆಯಲು ಸಾಧ್ಯವೆಂದ ಅವರು, ಕ್ರೀಡೆಯಲ್ಲಿ ಸೋಲು ಗೆಲುವಿಗೆ ಮಹತ್ವವನ್ನು ನೀಡದೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು. ಕ್ರೀಡೆಗಳಿಂದ ದೈಹಿಕ, ಮಾನಸಿಕ ಸಾಮರ್ಥ್ಯ ಸುಧಾರಣೆ ಸಾಧ್ಯವೆಂದರು.
ಈ ಶಾಲೆಯ ತೆಗೆದ ಉದ್ದೇಶ ಆ ಒಂದು ಒಂದೆರಡು ಮಾತುಗಳನ್ನು ಸಾಹೇಬ್ರ ಹತ್ರ ನಾನು ಹೇಳ್ಬೇಕಾಗತ್ತ. ನಾನು ಒಂದು ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಸಿ ಇ ಒ ಆಗಿ ನಾನು ಕೆಲಸ ಮಾಡ್ತಿದ್ದೇನೆ. ಈ ಶಿಕ್ಷಣದ ವ್ಯವಸ್ಥೆಗೆ ನೀವು ಹೆಂಗೆ ಬಂದ್ರಿ ಅಂತ ಕೆಲವೊಂದು ಮಂದಿ ಬಹಳ ನನ್ನ ಕೇಳ್ತಾರ. ಕೇಳಿದ್ರೆ ಸತ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಈ ಒಳ್ಳೆಯ ಶಿಕ್ಷಣ ಸಿಗಲಿ ಅನ್ನುವ ಉದ್ದೇಶದಿಂದ ಇಂಥ ದೊಡ್ಡ ಸ್ಕೂಲನ್ನು ನಾನು ತೆಗೆದಿದ್ದೇನೆ. ಮತ್ತು ಖ್ಯಾತ ಶಿಕ್ಷಣದ ಖ್ಯಾತ ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಸಹಯೋಗದಲ್ಲಿ ಆ, ಒಡಂಬಡಿಕೆ ಮಾಡಿಕೊಂಡು ಅವರ ನಿರ್ದೇಶನದ ಮೇಲೆ ಈ ಸ್ಕೂಲು ನಡೀತಾ ಇದೆ. ಈ ಭಾಗದ ಪಾಲಕರು ಅನುಕೂಲಗೋಸ್ಕರ ಅನುಕೂಲಗೋಸ್ಕರ ಆ, ಈ ಶಿಕ್ಷಣ ಇತ್ತ ಬೇರೆ ಊರಿಗೆ ಹೋಗಿ ಮಕ್ಕಳು ಬಾಗಲಕೋಟ, ಬೆಂಗಳೂರು ಮತ್ತು ಬೆಳಗಾವಿ ಎಲ್ಲೇ ಹೋಗ್ಬೇಕಾದ ಬ- ಬಡ ಮಕ್ಕಳು ಆಗುದಿಲ್ಲ ಅನ್ನೋ ಉದ್ದೇಶದಿಂದ ಇದು ಬೆಂಗಳೂರು ಟೀಮಿನೊಂದಿಗೆ ಈ ಸ್ಕೂಲು ನಾನು ಸ್ಥಾಪನೆ ಮಾಡಿದ್ದೇನೆ. ಮತ್ತು ಇಲ್ಲೇ ಶಿಕ್ಷಣದ ವ್ಯವಸ್ಥೆ, ಆ, ಅದರ ಜೊತೆಗೆ ಶಿಕ್ಷಣ ಕೊಡೋದರ ಜೊತೆಗೆ ಆ, ಆಟದ ಜೊತೆಗೆ ಮತ್ತು ಪಾಠದ ಜೊತೆಗೆ ಆಟನೂ ಕೂಡ ಅಷ್ಟೇ ಅತಿ ಅವಶ್ಯಕವಾಗಿ ಇರ್ತದೆ ಅಂತ ಹೇಳ್ತೇನೆ. ಮತ್ತು ಇಲ್ಲಿ ಎಲ್ಲ ಮಕ್ಕಳು ಆ, ಈ ಕುರ್ಕುರೆ ಇದು ಇಂಥದಕ್ಕೆ ಅಡಾಪ್ಟ್ ಆಗಿಬಿಟ್ಟಿದ್ದಾವೆ. ದಯವಿಟ್ಟು ಅದು ಆ, ಮಕ್ಕಳಲ್ಲಿ ನಾ ವಿನಂತಿ ಮಾಡ್ಕೊಂತೀನಿ, ನೀವು ಅಂಥ ಕುರ್ಕುರೆ ಇಂಥವು ಏನೂ ಜಂಕ್ ಫುಡ್ ಅನ್ನು ತಿನ್ನಬಾರ್ದು ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಮತ್ತು ಈ ಸ್ವಾಮಿ ಸ್ವಾಮಿ ವಿವೇಕಾನಂದರು ಉಕ್ಕಿನ ನರಗಳ ಯುವಕರು ದೇಶಕ್ಕೆ ಬೇಕು ಅಂತ ಆ, ಕರೆಯನ್ನು ನೀಡ್ತಿದ್ರು. ಅಂದ್ರ ದೈಹಿಕವಾಗಿ ಬಲಿಷ್ಠವಾಗಿ ಮಕ್ಕಳು ನೀವು ಬೆಳೆ ಬೆಳವಣಿಗೆ ಆಗ್ಬೇಕು. ತುಪ್ಪ, ತುಪ್ಪ ಇಂಥವು ಏನೂ ನೀವು ತಿನ್ನೋದಿಲ್ಲ, ಬರೇ ಜಂಕ್ ಫುಡ್, ಅದಕ್ಕೆ ಅಡಾಪ್ಟ್ ಆಗಬೇಡಿ. ದಯವಿಟ್ಟು ಎಲ್ಲ ಮಕ್ಕಳು ಈ ಆಟದಲ್ಲಿ ಕೂಡಿ.
ಸೋಲು ಮತ್ತು ಗೆಲುವನ್ನು ಸಮನಾಗಿ ಸ್ವೀಕರಿಸಬೇಕಂತ ಹೇಳಿ.
Annual Sports Day. It's my honor to be a part of it and standing in front of you. I just say one thing, as already sir said. Sir was saying one thing, like we should avoid junk foods and all. Yes, this always remain as a speech, but nobody will implement in your life. You see your grandparents and all, they always used to consume this good food and all. That is the reason why they survive for eighty years, hundred years. Do you know what is your life expectancy? What is your life expectancy? Currently, what is the life expectancy of India? sixty to sixty-five. And what was the life expectancy earlier? Maximum of them is to live for hundred years. There is a reason behind it. But yes, he was a part of it until here, till there he reached. I congratulate him on behalf of whole S P S school. Other than this, let me take this opportunity also. Our kids from grade six, seventh, eighth and ninth have participated in cluster level sports in the local areas and all.
ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕೇಸಾಪುರದ ಕೃಷಿ ಪತ್ತಿನ ಅಧ್ಯಕ್ಷ ಜೆಜೆ ಗೌಡರ್, ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಖಾನಾಪುರ್ ಹಾಗೂ ಪಾಲಕರು, ಸಂಸ್ಥೆಯ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕ್ರೀಡಾ ಜ್ಯೋತಿಯನ್ನ ಬೆಳಗಿ ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಕಸಾಪ ಅಧ್ಯಕ್ಷ ಕ್ರೀಡಾ ಧ್ವಜಾರೋಹಣವನ್ನ ಮಾಡಿದರು. ವಿದ್ಯಾರ್ಥಿಗಳು ಆಕರ್ಷಕ ಪಥಸಂಚಲನ ಮೂಲಕ ಅತಿಥಿಗಳಿಗೆ ಗೌರವವನ್ನ ಸಲ್ಲಿಸಿದರು.
As we can see, Mister Bhushan Hiremath and Vice Captain is Ramesh. National emblem, four-faced lion capital. The motto of this house is practice makes one perfect. That is a determination as well as passion, desire and love. Here next comes Aryabhatta House. The color of Aryabhatta House is blue. The symbol of the Aryabhatta House is national bird, peacock, and the motto, motto is unity is strength. The captain of Aryabhatta House is Mister Maruti B. Shetty and vice captain is Chaitanya Mahi. Blue is a color considered beneficial in the mind and body. It slows metabolism and produces calming effect. Here next comes Sushruta House. The color of Sushruta House is yellow. The captain is Mister Vivek Patil and the vice captain is Mister Sri. The symbol of the house is national flower, lotus. The motto of the house is work is worship. The color yellow stands for freshness, happiness, positivity, clarity, energy, optimism, enlightenment, remembrance, intellect, and joy. The dull or dingy yellow color symbolizes trust. Green is a color of life, renewal, nature, and energy.
Fourth S P S annual school sports And games competition respecting.
ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕಸಾಪ ಅಧ್ಯಕ್ಷರು, ಪುರಸಭೆಯ ಅಧ್ಯಕ್ಷರು ಮಕ್ಕಳೊಂದಿಗೆ ವಾಲಿಬಾಲ್, ಕಬಡ್ಡಿಯನ್ನ ಆಡಿ ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡಿದರು. ಕ್ರೀಡಾಕೂಟದಲ್ಲಿ ಕಬಡ್ಡಿ, ಖೋಖೋ, ವಾಲಿಬಾಲ್, ಗುಂಡು ಎಸೆತ, ಓಟದ ಸ್ಪರ್ಧೆ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಏರ್ಪಡಿಸಿದ್ದರು ಮತ್ತು ಪಾಲಕರಿಗಾಗಿ ಏರ್ಪಡಿಸಿದ್ದ ಕ್ರೀಡೆಯಲ್ಲಿ ಪಾಲಕರು ಸಹ ಪಾಲ್ಗೊಂಡು ಗಮನವನ್ನ ಸೆಳೆದರು. ಕ್ರೀಡಾಕೂಟದಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ಪಾರಿತೋಷಕ, ಪದಕಗಳನ್ನು ನೀಡಿ ಅಭಿನಂದಿಸಲಾಯಿತು.
Brahmagupta is five hundred minus Brahmagupta minus five hundred for you.
Sahana, Sannidhi, Shreya, Shravya, Nusrat.